Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಸುರ್ಜೇವಾಲ ಇವತ್ತು ಮೀಟಿಂಗನ್ನೆಲ್ಲ ಮುಗಿಸಿ ದೆಹಲಿಗೆ ಹೋಗ್ತಾರೆ. ದೆಹಲಿನಲ್ಲಿ ಮತ್ತೊಂದು ಸುತ್ತಿನ ಮೀಟಿಂಗ್ ಇರುತ್ತೆ, ಇನ್ನೊಂದು ರೌಂಡ್ ಮೀಟಿಂಗ್ ಸಂಜೆ 6 ಗಂಟೆಗೆ ಟೈಮ್ ಫಿಕ್ಸ್ ಆಗಿದೆ. ಅಂದರೆ ಇಲ್ಲಿ ಏನೇನು ಡೆವಲಪ್ಮೆಂಟ್ಗಳಾಗಿದೆ ಅದೆಲ್ಲವನ್ನೂ ಕೂಡ ಅವರು ಹಂಚಿಕೊಳ್ತಾರೆ ಪರಸ್ಪರ. ಇವತ್ತು ಬೆಂಗಳೂರಿನ ಮೀಟಿಂಗ್ಗಳನ್ನೆಲ್ಲವನ್ನೂ ಕೂಡ ಮುಗಿಸ್ಕೊಂಡು ಅವರು ದೆಹಲಿಗೆ ಹೋಗ್ತಾರೆ. ದೆಹಲಿನಲ್ಲಿ ಮತ್ತೊಂದು ಮೀಟಿಂಗ್. ಏನೇನು ಸರಿ ಮಾಡ್ಕೋಬೇಕು, ಯಾವ್ಯಾವ ಹೆಜ್ಜೆ ಇಡಬೇಕು, ಏನು ಎತ್ತ, ನಿಗಮ ಮಂಡಳಿಯ ನೇಮಕ, ಸ್ಟೇಟ್ಮೆಂಟ್ಗಳಿಗೆ ಕಡಿವಾಣ ಹಾಕೋದು, 4 MLCಗಳ ನೇಮಕ, ಇದೆಲ್ಲದರ ಬಗ್ಗೆನೂ ಕೂಡ ಚರ್ಚೆ ಆಗುತ್ತೆ. ಈ ಪಟ್ಟಿ ಒಂದು ಬಂತು, 4 ಜನ MLCಗಳದ್ದು ಅಂತ ಅಲ್ಲಿಗೆ ನಿಲ್ತು. ಯಾಕಂದರೆ ಕಾಂಪಿಟೇಷನ್ ಅಷ್ಟರ ಮಟ್ಟಿಗಿದೆ ದೊಡ್ಡ ಪ್ರಮಾಣದಲ್ಲಿ. ಇನ್ನು ಬೆಂಗಳೂರಿನಲ್ಲಿರುವಂಥ ಸುರ್ಜೇವಾಲ 1-to-1 meeting ಮಾಡ್ತಾನೆ ಇದ್ದಾರೆ. ಶಾಸಕರುಗಳ ಜೊತೆಗೆ ಮಾತುಕತೆ ಮಾಡ್ತಾರೆ. ಜೊತೆಗೆ ಬೇರೆ ಬೇರೆ ಸ್ವಾಮೀಜಿಗಳ ಹೇಳಿಕೆ ಮತ್ತು ವಿಪಕ್ಷಗಳ ಟೀಕೆ ಇದ್ರ ಬಗ್ಗೆನೂ ಕೂಡ ಅವರು ಚರ್ಚೆ ಮಾಡ್ತಾರಂತೆ. ಬಹಳಷ್ಟು ಜನ ಹೇಳಿಕೆಗಳು ಕೊಟ್ಬಿಟ್ರೆ ಆಡಳಿತ ಮಾಡಲಿಕ್ಕೆ ತೊಂದರೆ ಆಗುತ್ತೆ. ಹೈಕಮಾಂಡ್ ಎಲ್ಲದರ ಮೇಲೆ ಕಣ್ಣಿಟ್ಟಿದೆ. ಈ ಗೊಂದಲ ನಿವಾರಿಸೋಕೇನೆ ಇವತ್ತು ಮೀಟಿಂಗ್ ಆಗುತ್ತೆ. ಬೆಂಗಳೂರಿನಲ್ಲಿ ಒಂದು ಹಂತದ ಮೀಟಿಂಗ್ ಶಾಸಕರುಗಳ ಜೊತೆಗೆ, ನಾಯಕರುಗಳ ಜೊತೆಗೆ ದೆಹಲಿನಲ್ಲಿ ಇನ್ನೊಂದು ಹಂತದ ಮೀಟಿಂಗ್. ಯಾರೂ ಕೂಡ ಯಾವ ಸ್ಟೇಟ್ಮೆಂಟ್ಗಳನ್ನು ಕೊಡಬಾರದು, ಕೊಟ್ಟು ಗೊಂದಲ ಸೃಷ್ಟಿ ಮಾಡಬಾರದು, ಆಡಳಿತ ಯಂತ್ರದ ಮೇಲೆ ನಿಮ್ಮ ಹೇಳಿಕೆಗಳು ಪರಿಣಾಮ ಬೀರೋ ಹಾಗೆ ಆಗಬಾರದು. ಇನ್ನು ಇಲ್ಲಿ ತನಕ ಮಂತ್ರಿಗಳ ಜೊತೆ ಮಾತಾಡಿರಲಿಲ್ಲ. ಅದನ್ನೇ ಸತೀಶ್ ಹೇಳಿದರು, ನನಗೆ ಕರೆ ಬಂದಿಲ್ಲ, ಅದಕ್ಕೋಸ್ಕರ ನಾನು ಹೋಗಿಲ್ಲ ಅನ್ನುವಂಥ ಮಾತನ್ನು ಮೊದಲು ಬಂದಾಗ ಹೇಳಿದರು. ಈಗ ಸಚಿವರ ಜೊತೆಗೂ ಕೂಡ ಅಭಿಪ್ರಾಯ ಸಂಗ್ರಹ ಮಾಡಬೇಕು ಅಂತ, ಅಂದರೆ ಈಗಲ್ಲ, ಅದು ಮುಂದಿನ ವಾರ ಸಚಿವರ ಅಭಿಪ್ರಾಯಗಳನ್ನು ಕೂಡ ಸಂಗ್ರಹಿಸ್ತೀವಿ. ಈ ಸಂದರ್ಭದಲ್ಲಿ ಅವ್ರು ಏನೇನು ಮಾಡಿದ್ದಾರೆ, ಅವ್ರ ಸಾಧನೆಗಳು ಏನೇನು, ರೇಟಿಂಗ್ ಏನೇನು, ಅದರ ಬಗ್ಗೆನೂ ಕೂಡ ಚರ್ಚೆ ಆಗುತ್ತಂತೆ.
Many people can have different desires. Like many MLAs want to become ministers. Why should they not? All are capable. Ultimately, party has to balance varying opinions into and weave them into the ideology of the party. That's the beauty of the Congress party. We are a party which irons out differences of opinion and builds them in the unity of nationhood as also Congress ideology. Of Prime Minister Narendra Modi, if he doesn't like you, you are out of the party.
Like it has happened to none less than Mr. Lal Krishan Advani, it has happened to Mr. Murli Manohar Joshi. Congress respects everybody, including our opponents, including those who disagree with us. In addition thereto, we have discussed with each MLA the future plan of development for each assembly constituency. Me and my colleagues, AICC secretaries and the PCC office bearers have noted down the same. Very soon, by next week, we will be calling each minister separately and advising them that they have to take up the developmental works of each MLA's constituency on priority, and I'll be talking to you again next week, since I'll be back next week.